Prasad sir ಅವರ ಸಂಗೀತ ನಿರ್ದೇಶನದಲ್ಲಿ, ಅವರ ಸಾಹಿತ್ಯದಲ್ಲಿ ಮೂಡಿಬಂದಂತ ಪೆನ್ ಡ್ರೈವ್ ಸಿನಿಮಾದ ಎರಡು ಗೀತೆಗಳನ್ನ ತಾವೆಲ್ಲರೂ ನೋಡಿದ್ರಿ. ಸೊ ಸಿನಿಮಾದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಸಿನಿಮಾ ತಂಡದವರು ನಿಮ್ಗೋಸ್ಕರ ಇವತ್ತಿನ ಪ್ರೆಸ್ ಮೀಟ್ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತಾರೆ. ಸಿನಿಮಾದ ಟೈಟಲ್ ಕೇಳಿದ ತಕ್ಷಣ ಎಷ್ಟೊಂದು ನರಸಿಂಹ ಸರ್, ನೀವೆಲ್ರೂ ಸಾಕಷ್ಟು ಟೈಟಲ್ಸ್ ಬರ್ತಾ ಇರತ್ತೆ. ಕೆಲವು ಟೈಟಲ್ ಕೇಳಿದ ತಕ್ಷಣ ಆ ಸಂದರ್ಭದಲ್ಲಿ ಆ ಟೈಟಲ್ ರಿಜಿಸ್ಟರ್ ಮಾಡ್ಬೇಕಾ? ಸೊ ಹೇಗ್ ಅನ್ಸಿತ್ತು ನಿಮ್ಗೆ? ಎಲ್ಲ ಅಭಿಪ್ರಾಯವನ್ನ ನಾನು ಕೇಳಿ ತಿಳ್ಕೊಂತೀನಿ. ಆದ್ರೆ ಪೆನ್ ಡ್ರೈವ್ ಅಂತ ಟೈಟಲ್ ನ ಯಾಕೆ ಇಡಬೇಕು ಅಂತ ಸೆಬಾಸ್ಟಿಯನ್ ಸರ್ ಅವ್ರನ್ನ ಲಾಸ್ಟ್ ಟೈಮ್ ಕೇಳಿದಾಗ್ಲೂ ಕೂಡ ಸ್ವಲ್ಪ ಹಂಗೆ ಕನ್ಫ್ಯೂಸ್ ಮಾಡ್ಬಿಟ್ರು. ಇವಾಗ ಅವ್ರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಂಡು ಪೆನ್ ಡ್ರೈವ್ ಸಿನಿಮಾದ ಬಗ್ಗೆ ಹಾಗೂ ಸಿನಿಮಾ ನಿಮ್ಮೆಲ್ಲರ ಮುಂದೆ ಬರೋದಕ್ಕೆ ಸಜ್ಜಾಗಿದೆ. ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ನಾವು ನಮ್ಮ ನಿರ್ದೇಶಕರಾದಂಥ ಸೆಬಾಸ್ಟಿಯನ್ ಡೇವಿಡ್ ಅವರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ತಾ ಇದೀವಿ. ರಾಜ್ಯ ಪ್ರಶಸ್ತಿ ವಿಜೇತರು, ಹಾಗೆ ಫಿಲಂ ಫೆಸ್ಟಿವಲ್ ನಲ್ಲಿ ಅವರ ಸಿನಿಮಾಗೆ ಇಂಟರ್ನ್ಯಾಷನಲ್ ಅವಾರ್ಡ್ ಅನ್ನು ಕೂಡ ಪಡ್ಕೊಂಡಿದ್ದಾರೆ. ಸೊ ಈಗ ನಿರ್ದೇಶಕರಾದಂತ ಸೆಬಾಸ್ಟಿಯನ್ ಡೇವಿಡ್ ಅವರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ತಾ ಇದೀವಿ. ಮೊದಲಿಗೆ ನಿರ್ದೇಶಕರೇ ಹೆಚ್ಚಿನ ಮಾಹಿತಿಯನ್ನ ನೀಡಬೇಕು ಸಿನಿಮಾದ ಬಗ್ಗೆ, ಹಾಗಾಗಿ ನಿರ್ದೇಶಕರಿಗೆ ವೇದಿಕೆಗೆ ಸ್ವಾಗತ. ನೀರ್ ಕುಡ್ಕೊಂಡು ರೆಡಿಯಾಗಿ ಬರ್ತಾ ಇದ್ದಾರೆ.
ಎಲ್ರಿಗೂ ನಮಸ್ಕಾರ. ಪೆನ್ ಡ್ರೈವ್ ಪೆನ್ ಡ್ರೈವ್ ಅಲ್ಲ, ನಮ್ಮ ಮೇಡಮ್ ಮೇನು ಪೆನ್ ಡ್ರೈವ್ ಶುರು ಮಾಡೋಕ್ಕೆ ನಮ್ಮ ಲೈನ್ ವೆಂಕಟೇಶ್ ಕಾರಣ. ನಾನು ಹೇಳಿದ ತಕ್ಷಣ ಅವ್ರು ಮಾಡೋಣ ಅಂತ ಮುಂದೆ ಬಂದರು. ಅದೇ ರೀತಿ ಧೈರ್ಯವಾಗಿ ಶುರು ಮಾಡ್ತಾ ಇದ್ದಂಗೆ ಹನುಮಂತರಾಜು ನಮ್ಗೆ ಸಾಥ್ ಕೊಟ್ಟರು. ಇನ್ನು ಹೇಳುವಂಗೆ ಇಲ್ಲ, ಭಾಳ ಅದ್ಧೂರಿಯಾಗಿ ಮಾಡೋಕ್ಕೆ ಇವರಿಬ್ಬರು ನಮ್ಗೆ ಅನುವು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಹೃದಯಪೂರ್ವಕ ವಂದನೆಗಳು. ಭಾಳ ಕಷ್ಟ ಆಯಿತು ಪೆನ್ ಡ್ರೈವ್ ಟೈಟಲ್ ತಗೊಳ್ಳೋಕ್ಕೆ, ಭಾಳ ಕಷ್ಟ ಆಯಿತು. ಈ ಹಿಂದೆ ಇದ್ದ ಅಧ್ಯಕ್ಷರು ಬಹಳ ಸಾಹಸ ಮಾಡಿ ನಮ್ಗೆ ಕೊಡಿಸಿದ್ರು. ಈಗಿರೋ ಅಧ್ಯಕ್ಷರು ಭಾಳ ಸಾಹಸ ಮಾಡಿ ರಿಲೀಸ್ ಮಾಡೋಕ್ಕೆ ಅನುವು ಮಾಡಿಕೊಡ್ತಾ ಇದ್ದಾರೆ. ಧನ್ಯವಾದಗಳು. ಪೆನ್ ಡ್ರೈವ್ ಬಂದಿದ್ದು ನಿಜ, ಪೆನ್ ಡ್ರೈವ್ ಓಪನ್ ಆಗ್ತಾ ಇರಲಿಲ್ಲ. ಈಗ ಪೆನ್ ಡ್ರೈವ್ ಓಪನ್ ಆಗೋ ಸಮಯ ಬಂದಿದೆ, ಕೂಡಿ ಬಂದಿದೆ.
ಹೀಗಾಗಿ ಬಹಳ ರಿಚ್ ಆಗಿ ಮಾಡೋಕ್ಕೆ ನಮ್ಮ ನಿರ್ಮಾಪಕರು ಕಾರಣ ಆಗಿದ್ದಾರೆ. ಅವರಿಗೆ ಮತ್ತೆ ಇನ್ನೊಂದ್ಸರಿ ಅಭಿನಂದನೆಗಳು. ನನ್ನ ಜೊತೆ ಆರ್ಟಿಸ್ಟ್ಗಳು ನಮ್ಮ Tanisha Kuppanda ಇರ್ಬೋದು, ನಮ್ಮ ಕಿಶನ್ ಇರ್ಬೋದು, ಮಾಲಾಶ್ರೀ ಮೇಡಮ್ ಇರ್ಬೋದು, ಇನ್ನು ಹಾಗೆ ಉದ್ದಕ್ಕೆ ಹೇಳ್ಕೊಂಡ್ರೆ ಬಹಳಷ್ಟು ಜನ ಇದ್ದಾರೆ. ಇವರೆಲ್ಲ ನಮಗೆ ಸಾಥ್ ಕೊಟ್ಟಿದ್ದು ನನಗೆ ಪೆನ್ಡ್ರೈವ್ ಬಹಳ ಹಗುರವಾಗಿ ಮುಗ್ಸೋಕ್ಕೆ ನನಗೆ ಅನುಕೂಲ ಆಯಿತು. ಆ್ಯಕ್ಚುಲಿ ಒಂದಿನಕ್ಕೆ ಒಂದಾರ ಒಂದು ಥ್ರೆಟನಿಂಗ್ ಕಾಲ್ ಬರುತ್ತೆ, ಪೆನ್ಡ್ರೈವ್ ಏನ್ರಿ ಇದು, ಯಾರ್ದ್ರಿ ಇದು ಪೆನ್ಡ್ರೈವು, ಏನು ಪೆನ್ಡ್ರೈವ್ ರೀ ಇದು? ನಾನು ಬಹಳ ನೇರವಾಗಿ ಹೇಳ್ತೀನಿ, it's Sebastian David pen drive. ಏನೇನೋ ಕೇಳ್ತಾರೆ, ಅವೆಲ್ಲ ಹೇಳೋಕ್ಕಾಗೋದಿಲ್ಲ. ಬಟ್ ಸಿಕ್ಕಾಪಟ್ಟೆ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಎಲ್ಲರೂ, ಎಲ್ಲವೂ ಅದ್ಧೂರಿಯಾಗಿ ನಡೆದೈತೆ. ಈಗ ಬಂದಿದೆ, ರಿಲೀಸಿಗೆ ಹಂತಕ್ಕೆ ಬಂದಿದೆ. ನಮ್ಮ ಚಂದನ್ ಸುರೇಶ್ ಅವರು ಮುಂದೆ ಬಂದಿದ್ದಾರೆ ರಿಲೀಸ್ ಮಾಡೋಕ್ಕೆ, ಅವ್ರಿಗೂ ಅಭಿನಂದನೆಗಳು. ಇವಕ್ಕೆಲ್ಲ ಕಾರಣ ಆಗಿರೋದು ನಮ್ಮ ಕೆ ಮಂಜು ಸಾರು. ಎಲ್ಲೇ ಗಾಡಿ ಪಂಚರ್ ಆದ್ರೂ ಅವ್ರ ಭಾಷೆನಲ್ಲಿ ಹೇಳ್ಬಿಟ್ಟು ಹೋಗು ಅಂತಂತಾರೆ. ಆ ಭಾಷೆ ಹೇಳೋದು ಬೇಕಾಗಿಲ್ಲ, ಎಲ್ಲರಿಗೂ ಗೊತ್ತಿರೋದೆ ಕೆ ಮಂಜು ಭಾಷೆ. ಹಾಗಾಗಿ ನಾವು ಎಲ್ಲೂ ನೆಲ ನೋಡೋಕ್ಕೆ ಬಿಟ್ಟಿಲ್ಲ, ಬರೀ ಆಕಾಶ ನೋಡ್ಕೊಂಡೇ ಓಡಾಡಿದ್ದೀವಿ. ಬಹಳ ಚೆನ್ನಾಗಿ ಬಂದಿದೆ. ಈವನ್ ಟುಡೇ ಅಣ್ಣ ನಮ್ಮ ಜೊತೆ ಇದ್ದಾರೆ, ತುಂಬ thanks ಅಣ್ಣ. ನಮ್ಮ ನಾಗೇಂದ್ರ ಪ್ರಸಾದ್ ಅವರು ಸಿಕ್ಕಾಪಟ್ಟೆ ಕಾಟ ಕೊಟ್ಟಿದ್ದೀನಿ, ಕ್ಷಮೆ ಇರಲಿ. ಒಂದೊಂದು ಹಾಡು ಹತ್ತು ಸರಿ ಸಾಮಾನ್ಯ ಯಾರೂ ಬರ್ಸಲ್ಲ, ಹತ್ತು ಸರಿ ಮೇಲೇನೆ ಬರ್ಸ್ಬಿಟ್ಟಿದ್ದೀನಿ. ಒಂದೊಂದು ಲೈನನ್ನು ನಿಮ್ಗೆ ಆಲ್ಟ್ರೇಷನ್ ಕೊಟ್ಟಿದ್ದೀನಿ. ರಾತ್ರಿ ಆದರೂ ನಿದ್ದೆ ಮಾಡೋಕ್ಕೆ ಕೊಡ್ತಾ ಇರಲಿಲ್ಲ. ಬಟ್ ರಿಸಲ್ಟ್ ಬಂದಿದೆ, ನಿಮಗೂ ಧನ್ಯವಾದಗಳು. ನಮ್ಮ ಕರಿಸುಬೋಣ ಬೈತಾನೆ ಇರ್ತಾರೆ, ಇರಲಿ, ಹಿರಿಯರ ಆಶೀರ್ವಾದ ಇರ್ಬೇಕು ನಮ್ಮ ಮೇಲೆ, ಕರುಣೆ ಇರಲಿ. Thank you. ಬಹಳ ಅದ್ಭುತವಾದ ಪಾತ್ರ ಮಾಡಿದ್ದಾರೆ. ನಮ್ಮ ಪೆನ್ಡ್ರೈವಲ್ಲಿ ಅವರೇ ನಿಜವಾಗ ಪೆನ್ನು ಅಂತ ಅನಿಸುತ್ತೆ. ಡ್ರೈವು ನೀವು ನೋಡಿ ಹೇಳಬೇಕು, ನಿಜವಾದ ಪೆನ್ ಅಲ್ಲೇ ಇರೋದು. ಸಿಕ್ಕಾಪಟ್ಟೆ ಬಂದಿದೆ, ಸಿಕ್ಕಾಪಟ್ಟೆ ಬಂದಿದೆ. ಕಾನ್ಸೆಪ್ಟ್ ನಂದಾಗಿರೋದ್ರಿಂದ ನಾನು ಅದರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಲಿಲ್ಲ.
ಪೆನ್ ಡ್ರೈವ್ ಅಂದ್ರೆ ಇಡೀ ರಾಜ್ಯಕ್ಕೆ ಗೊತ್ತು, ಸೆನ್ಸಿಟಿವ್ ಮ್ಯಾಟರ್ ಅದು. ಈಗ ಅವರು ಅವರು ಕೂಡ ಪೆನ್ ಡ್ರೈವ್ಲಿ ಅಂತ ಖ್ಯಾತಿ ಆದವ್ರು ಎಲ್ಲಿದ್ದಾರೆ ಅಂತ ಎಲ್ರಿಗೂ ಗೊತ್ತು. ಈಗ ನಂದು ನಂದು ಅಂತ ಹೇಳ್ಕೊಂಡ್ರೆ ಹೆಂಗಾಗುತ್ತದು?
ಎಲ್ಲದಕ್ಕೂ ಫಿಲಿಮ್ ರಿಲೀಸ್ ಆದಾಗ್ಲೇ ಅದಕ್ಕೆ ಆನ್ಸರ್ ಸಿಗುತ್ತೆ. ಇರಲಿ, ಆದ್ರೂ ಸರ್ ಹೇಳ್ತಾ ಇರೋದು ನಿಜ. ಸೆನ್ಸಿಟಿವ್ ಮ್ಯಾಟರು, ಆ ಸೆನ್ಸಿಟಿವ್ ಮ್ಯಾಟ್ರ್ ಇಟ್ಕೊಂಡೇ ನಾನು ಚಿತ್ರ ಮಾಡಿದ್ದೀನಿ. ನಮ್ಮ ಸುಬ್ಬಣ್ಣ ಅದಕ್ಕೆ ಪ್ರಮುಖ ಪಾತ್ರ, ಅವರೇ ಪೆನ್ ಡ್ರೈವ್ ಮಾಡೋದು. ಚಿತ್ರ ನೋಡಿದಾಗ ಎಲ್ರಿಗೂ ಅದಕ್ಕೆ ನ್ಯಾಯ ಸಿಗುತ್ತೆ ಅಂತ ಅನಿಸುತ್ತೆ ನನಗೆ.
ಹೋಗ್ಲಿ, ಪೆನ್ ಡ್ರೈವ್ ವಿಷಯ ಎಷ್ಟಿದೆ?
ವಿಷಯ ಭಾಳಷ್ಟಿದೆ ಸರ್. ಅದು ಒಂದು ಥ್ರಿಲ್ಲಿಂಗ್ ಸಬ್ಜೆಕ್ಟ್ ಆಗಿರೋದ್ರಿಂದ ಆ ಎಳೆ ಬಿಟ್ಟರೆ ಅಷ್ಟು
ಜನ ನೋಡಿರೋದು ಸಿಗುತ್ತಾ ಅಂತ.
ಖಂಡಿತ ಸಿಗುತ್ತೆ ಸರ್,
ಜನ ನೋಡಿದ್ದಾರೆ ಪೆನ್ ಡ್ರೈವ್.
ಖಂಡಿತ ಸಿಗುತ್ತೆ ಅಲ್ವೇ ತನಿಷ್ ಅವರೇ? ಅದರಲ್ಲಿ ಇದೊಂದು ಪೆನ್ ಡ್ರೈವು. ಹೌದು,
ಮತ್ತೆ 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 ಭಯ ಆಗುತ್ತೆ, ಅವ್ರು ಕೇಸ್ ಬೀಳುತ್ತೆ ಅಂತ.
ಇಲ್ಲ ಅವ್ರು ನೋಡಿದ್ರೆ ಯಾರೇ ಕೇಸ್ ಹಾಕ್ತಾರೆ. ಅದೇ ಪೆನ್ ಡ್ರೈವು. ಪೆನ್ ಡ್ರೈವು ಇಷ್ಟೇ ಹೇಳೋದು, ಇದಕ್ಕಿಂತ ಮುಂದೆ ಹೇಳೋದು ಕಷ್ಟ ಆಗುತ್ತೆ. ಇದು ಸರ್ ಜುಲೈ ನಾಲ್ಕಕ್ಕೆ ರಿಲೀಸ್ ಮಾಡ್ತಾ ಇದ್ದೀವಿ. ಅದು ನಮ್ಮ ಚಂದನ್ ಸುರೇಶ್ ಅವರು ಹೆಚ್ಚು ಕಮ್ಮಿ ಒಂದು ನೂರೈವತ್ತು ಥಿಯೇಟ್ರ್ ಮಾಡೋಣ, ಜಾಸ್ತಿ ಮಾಡೋದು ಬೇಡ ಅಂತ ಹೇಳಿದ್ದಾರೆ. ಎಂಟೈರ್ ಕರ್ನಾಟಕನಲ್ಲಿ ಈಗಾಗಲೇ ಎಲ್ಲ ಕಡೆ ಹೋರ್ಡಿಂಗ್ಸ್ ಎಲ್ಲ ಹಾಕ್ಸಿದ್ದಾರೆ ಅವರೇನೆ. ತುಂಬ ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ. ಈ ಸರಿ ಯಾಕೋ ನಮ್ಮ ಮೇಲೆ ತುಂಬ ಪ್ರೀತಿ ಜಾಸ್ತಿ ಆಗಿದೆ ಅನಿಸುತ್ತೆ ಸುರೇಶ್ ಅವರಿಗೆ. ಅಷ್ಟು ಲ್ಯಾಂಗ್ವೇಜಲ್ಲಿ ನಮಗೆ ಸ್ವಲ್ಪ ಬೇರೆ ರೀತಿ ತೊಂದರೆ ಆಗ್ತಾ ಇತ್ತು. ಈ ಮಳೆ ಅದು ಇದು ಇರೋದ್ರಿಂದ ಸಂಬಂಧಪಟ್ಟವರು ಹತ್ತಿರ ಬರಲಿಲ್ಲ, ತಲೆ ಕೆಡಿಸ್ಕೊಳಕ್ಕೆ ಹೋಗಲಿಲ್ಲ.
ಈಗ ರಾಜಕೀಯ ಇರುತ್ತೆ ಅಲ್ವಾ ಸಿನಿಮಾದಲ್ಲಿ?
ಇದೆಯಲ್ಲ, ಇದೆ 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 ಇದೆ.
ರಾಜಕೀಯ ಮಹಾರಾಷ್ಟ್ರ ಮೇಡಮ್ ಏನು
ಅವ್ರು ಕಮಿಷನರ್, ಅವರು ಎಸ್ ಪಿ ಎಸ್ ಪಿ
ಅವ್ರಿಗೆ ಸಾಂಗ್ ಮಾಡಬೇಕು ಅಂತಿದ್ರಿ, ಇನ್ನೊಬ್ಬರನ್ನ ಕರ್ಕೊಂಬರ್ಬೇಕು, ಶಶಿಕುಮಾರ್ ಅವ್ರದ್ದು ಸಾಂಗ್ ಮಾಡಬೇಕು ಅಂತಿದ್ರಿ ಇಬ್ಬರು ಸೇರಿ. ನಾಗೇಂದ್ರ ಪ್ರಸಾದ್ ಅವ್ರ ಟ್ಯೂನ್ ಕೂಡ ಮಾಡಿದ್ರು, ಏನಾಯ್ತದು?
ಹೇಳ್ಬಾರ್ದು ಅನ್ನಿಸ್ತೈತೆ,
ಯಾವ್ದು?
ಹೇಳ್ಬಾರ್ದು ಅನ್ನಿಸ್ತೈತೆ. ಹೇಳಿದ್ರೆ ಅದು ಚೆನ್ನಾಗಿರೋದಿಲ್ಲ. ಆರ್ಟಿಸ್ಟ್ಗಳು ನಮ್ಗೆ ಸಾಥ್ ಕೊಡಬೇಕು. ನಾವು ಹೊಸಬ್ರಲ್ಲ, ಮೂವತ್ತು ವರ್ಷದಿಂದ ಸಾಹಸ ಮಾಡ್ತಾ ಇದ್ದೀವಿ. ಅದ್ರ ಹಿಂದೆ ಎಷ್ಟು ಕಷ್ಟಪಟ್ಟಿದ್ದೀವಿ ಎಲ್ಲರಿಗೂ ಗೊತ್ತಿರೋದು. ಯಾಕೆ ಇಲ್ಲಿರೋರೆಲ್ಲ ಇದ್ದಾರೆ ಅಂದಾಗ ಅದು ಸ್ವಲ್ಪ ಸಮಸ್ಯೆ ಆಯಿತು, ಬೇಜಾರಾಯಿತು. ಅದಕ್ಕೆ ಅಲ್ಲೇ ಬಿಟ್ಬಿಡೋಣ. ಬಹಳ ದೊಡ್ಡ ಆರ್ಟಿಸ್ಟ್ನು ನಮ್ಮ ನಾಗೇಂದ್ರ ಪ್ರಸಾದ್ ಕರ್ಕೊಂಡೋಗಿ ಎಲ್ಲ ಎಲ್ಲ ರೆಡಿ ಆಯಿತು. ಬಟ್ ಯಾಕೋ ಅದು ಗೊತ್ತಿಲ್ಲ.
ಎನಿಹೌ, ನಾಲ್ಕನೇ ತಾರೀಕು ಚಿತ್ರ ರಿಲೀಸ್ ಆಗ್ತಾ ಇದೆ. ಎಲ್ಲ ನಮ್ಮ ಮೀಡಿಯಾ ಪೀಪಲ್ ದಯವಿಟ್ಟು ಸಪೋರ್ಟ್ ಮಾಡಿ. ಇದು ರಿಯಲಿ ಒಂದು ಒಂದು ಡಿಫ್ರೆಂಟ್ ಆಗಿರೋ ಒಂದು ಸಬ್ಜೆಕ್ಟು. ನಾನು ಒಂದು ಮೂವತ್ತು ವರ್ಷದಿಂದ ಸತತವಾಗಿ ಚಿತ್ರ ಮಾಡ್ಕೊಂಡು ಬರ್ತಾ ಇದ್ದೀನಿ. ಬೈ ಗಾಡ್ಸ್ ಗ್ರೇಸ್ ಒಂದು ಚಿತ್ರನೂ ಕಳಪೆ ಅಂತ ಸುದ್ದಿ ನಾನು ಕೇಳಲಿಲ್ಲ, ಅದು ನನ್ನ ಪುಣ್ಯ. ಇವಾಗ ಕೂಡ ಒಂದು ಬೇಲಿ ಹೂ ಅಂತ ನಮ್ಮ ಲಯನ್ ವೆಂಕಟೇಶ್ ನಿರ್ಮಾಣ ಮಾಡಿದ್ದು, ಅದು ಬಹಳ ದೊಡ್ಡ ಮಟ್ಟದಲ್ಲಿ ಹೆಸರಾಯಿತು. ಅದರಿಂದ ಒಂದು ಎರಡು ಮೂರು ಚಿತ್ರ ಮಾಡೋಕ್ಕೆ ಅವಕಾಶ ನನಗೆ ಸಿಕ್ಕಿದೆ ಈಗ. ಜೊತೆಗೆ ನಮ್ಮ ಮಂಜಣ್ಣನೂ ಈಗ ಮಾಡಿಬಿಡೋಣ, ಇದು ಹಳೇದವರು ಕಮಿಟ್ಮೆಂಟು, ಇಲ್ಲ ಈ ಸರಿ ಮಾಡಿಬಿಡೋಣ ಸೀರಿಯಸ್ ಆಗಿ ಅಂತ ಹೇಳಿದ್ರು. ಮೊನ್ನೆ ಕೂಡ ಅದ್ರ ಬಗ್ಗೆ ಸೀರಿಯಸ್ ಆಗಿ ಡಿಸ್ಕಸ್ ಮಾಡಿದ್ದಾರೆ. ಎಲ್ಲ ಒಳ್ಳೇದಾಗ್ತಾ ಇದೆ. ನಿಮ್ಮ ಆಶೀರ್ವಾದ, ಬೆಂಬಲ ಎಲ್ಲರದು ನಮ್ಮ ಮೇಲೆ, ನಮ್ಮ ತಂಡದ ಮೇಲೆ ಇರಲಿ. ಧನ್ಯವಾದಗಳು. Thank you.